ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ನಮಸ್ತೆ ಸ್ವಾಮಿ.
ಸರ್ ನಮಸ್ತೆ.
ಶ್ರೀ ಜ್ಞಾನದೇವಿ ದೇವಸ್ಥಾನದಿಂದ ಕೈವಾರಕ್ಕೆ ಹೋಗ್ತಾ ಇದ್ದೀವಿ.
ಹಾಂ, ಹೌದು ಸರ್, ಕೈವಾರ ಹೋಗ್ತೀವಿ ಸರ್.
ಇದು ಏನು ವಿಶೇಷ ಸ್ವಾಮಿ ಇವಾಗ ಹೋಗ್ತಾ ಇರೋದು?
ಅಲ್ಲಿ ಬಂದು ಮನೆ ಒಂದು ಪ್ರಾಬ್ಲಮಿಂದ ಕರ್ಸ್ಕೊತಿದ್ದಾರೆ ಸರ್.
ಓಕೆ.
ಮನೆ ಅಂದರೆ ಕಟ್ಟಿ ತುಂಬ ವರ್ಷಗಳಾಗಿ, ಅಂದರೆ ಪಾಯ ಹಾಕ್ಬಿಟ್ಟು ತುಂಬ ವರ್ಷಗಳಾಗಿದೆ.
ಹ್ಞೂ. ಓಕೆ.
ಅದೇನು ಕಟ್ಟೋಕ್ಕೆ ಆಗ್ತಿಲ್ಲ ಅಂತೆ.
ಹಾಂ ಹಾಂ.
ಅಂದರೆ ಅವ್ರು ಅಲ್ಲಿಗೆ ಹೋಗ್ತಿದ್ದಂಗೆ ಜಗಳ ಆ ಥರ ಆಗೋಂಥದ್ದು, ಬೇರೆ ಬೇರೆ ಥರ ಆಗೋಂಥದ್ದು ಎಲ್ಲ ಆಗ್ತೈತಂತೆ.
ಹ್ಞೂ ಹ್ಞೂ
ಇಲ್ಲ ಕಾಸುಗಳು ಒಣಗುಡ್ದಿರೋಂಥದ್ದು, ಅಂದರೆ ಅವ್ರ ಸಮಸ್ಯೆ ಅಲ್ಲಿಗೆ ಹೋದ್ರೆ ಆರೋಗ್ಯ ಸಮಸ್ಯೆನೂ ಆಗ್ತೈತಂತೆ, ಆ ಥರ ಆಗ್ತಿದೆ.
ಹ್ಞೂ. ಓಕೆ. ಹಾಂ.
ಅದಕ್ಕೋಸ್ಕರ ಅದೇ ಊರಲ್ಲಿ ಫಸ್ಟ್ ಒಂದ್ಕಿತ ದೇವ್ರದ್ದು ನಾಗಮ್ಮಂದೊಂದು ಪ್ರತಿಷ್ಠಾಪನೆ ಮಾಡ್ಕೊಂಡು ಕೊಟ್ಟರು ತೋಟದಲ್ಲಿ ಚಿಕ್ಕದಾಗಿ.
ಹ್ಞೂ ಹ್ಞೂ.
ಆ ಒಂದು ಮಾಡ್ಕೊಂಡು ಕೊಟ್ಮೇಲೆ ಅದೇ ಊರಿಗೆ ಈ ಕಿತ ಮೂರನೇ ಕಿತ ಹೋಗ್ತದೆ ವಿಶೇಷವಾಗಿ.
ಓಕೆ ಓಕೆ.
ಅಂದರೆ ನಂಬಿಕೆ ಅನ್ನೋದು ಅಷ್ಟು ಬರ್ತಾಯಿದೆ ಸರ್ ಅಲ್ಲಿ.
ಹ್ಞೂ. ಮತ್ತು ಸ್ವಾಮಿ, ಇದು ಜೊತೆಗೆ ಬಸಪ್ಪನೂ ಬರ್ತಿದ್ದೆ, ವೀರಭದ್ರ ಸ್ವಾಮಿ.
ಹಾಂ, ವೀರಭದ್ರ ಸ್ವಾಮಿ. ಹಾಂ
ಅದ್ರ ವಿಶೇಷ ಸ್ವಾಮಿ?
ಸರ್, ಆಯಪ್ಪ ಗೊತ್ತಲ್ವ ನೀವೇ, ನಿಮಗೆ ಗೊತ್ತಲ್ವ, ಆಯಪ್ಪ ಎಲ್ಲಿ ಪ್ರಾಬ್ಲಮ್ ಇದೆ ಅಲ್ಲೆಲ್ಲ ಹೋಗ್ತಾ ಇರ್ತಾನೆ, ಇದು ಮಾಡ್ತಾ ಇರ್ತಾನೆ.
ಹಾಂ, ಹೌದು ಹೌದು.
ಅಲ್ಲೆಲ್ಲ ತಡೆ ಹೊಡೆ ಗಂಟ ಅಯ್ಯಪ್ಪನ ಬಿಡೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಆ ಅಪ್ಪನ ಹೋಗಿ ಅಲ್ಲಿ ನಿಂತ್ಕೊಂಡು ಪ್ರಾಬ್ಲಮ್ ಐತೆ ಅಂದ್ರೆ ಅಲ್ಲಿ ತಡೆ ಹೊಡೆದು ಅಲ್ಲೊಂದು ಇದು ಮಾಡಿದಾಗಲೇ ಅಯ್ಯಪ್ಪನ ವಿಶೇಷವಾಗಿ ಅಂದರೆ ಅಕಸ್ಮಾತ್ ಅವ್ರ ಮನೆಯಲ್ಲಿ ಯಾರಿಗಾರು ಪ್ರಾಬ್ಲಮ್ ಇದೆ ಅವ್ರನ್ನೇ ಹುಡ್ಕೊಂಡು ಹೋಗೋಂಥದ್ದು ಆ ಥರ ಮಾಡ್ತಾ ಇದ್ದಾರೆ ಸರ್ ಸ್ವಾಮಿ.
ಹಾಂ, ಹೌದು ಹೌದು. ಹಾಂ. ಹ್ಞೂ. ಪ್ರಾಬ್ಲಮ್ ಇದ್ದರೆ ಅಲ್ಲಿ
ಹಾಂ, ಪ್ರಾಬ್ಲಮ್ ಇದ್ರೆ ಅಷ್ಟೇ, ಪ್ರಾಬ್ಲಮ್ ಇಲ್ಲ ಅಂದರೆ ಅಯ್ಯಪ್ಪ ಯಾರು ಒಂದು ಇದಕ್ಕೂ ಹೋಗೋದಿಲ್ಲ.
ಮುಂದಕ್ಕೆ ಇದು ಮಾಡೋಕ್ಕೋಗೋದಿಲ್ಲ.
ಆ ಅಯ್ಯಪ್ಪನ ಪಡ್ಕ ಅಯ್ಯಪ್ಪನ ಸೈಲೆಂಟ್ಗೆ ಇರ್ತಾರೆ.
ಹ್ಞೂ ಹ್ಞೂ.
ಅಕಸ್ಮಾತ್ ಪ್ರಾಬ್ಲಮ್ ಇತ್ತು ಅಂದರೆ ಸಡನ್ನಾಗಿ ಹೋಗ್ತಾನೆ ಇರ್ತಾರೆ. ಮೊನ್ನೆ ಒಂದು ಮನೆಯಲ್ಲಿ ಹೋಗಿದ್ವಲ್ಲ, ಅವ್ರ ಮನೇಲಿ ತೊಗೊಂಡೋಗಿ ಒಳಗಡೆಕ ಮನೆಗೆ ದೇವ್ರ ಮನೆ ತೊಳೆದಿದ್ರಕ ಇದು ಮಾಡ್ದಿದ್ದು ತಗೊಂಡೋಗಿ ತಗೊಂಡೋಗಿ ತಳ್ತಾ ಇದ್ರಲ್ಲ ಅಯ್ಯಪ್ಪ, ಆ ಥರ ಸರ್ ವಿಶೇಷವಾಗಿತ್ತು ಅಯ್ಯಪ್ಪನ.
ಹಾಂ, ಹೌದು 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 ಹೌದು.
ಆ ಅಯ್ಯಪ್ಪ ಒಂದು ಮನೆಗೆ ಹೋದಾಗ ಒಂದು ಸೇರು ಅನ್ನೋದು ಇರುತ್ತೆ ನೋಡಿ ಸರ್, ಒದ್ಕೊಂಡು ಎಡಗಾಲಲ್ಲಿ ಹೋದ್ನು ಅಂದರೆ ಆ ಮನೆ ಒಂಥರ ಅದೃಷ್ಟನೇ ಅಂತ ಹೇಳ್ಬೋದು ಸರ್.
ಹ್ಞೂ ಹ್ಞೂ. ಹಾಂ ಸ್ವಾಮಿ, ಸೇರ. ಹಾಂ. ಓಕೆ.
ತುಂಬ ವಿಶೇಷವಾಗಿ ಆ ಯಪ್ಪ.
ಸ್ವಾಮಿ, ಇವಾಗ ದೇವಸ್ಥಾನದಲ್ಲಿ ಕುಡ್ತದ ಬಗ್ಗೆ ಬಿಡಿಸ್ತೀರಿ ಅಂತ ಗೊತ್ತು, ಅಂದರೆ ಇದ್ರ ಬಗ್ಗೆ ಅದು ಯಾವ ರೀತಿ ಇದು ಮಾಡ್ತೀರಾ ಸ್ವಾಮಿ?
ಹೌದು ಸರ್. ಸರ್ ಅದು ವಿಶೇಷವಾಗಿ ಏನಂದರೆ ಒಂದು 9 ವಾರ ಬರಬೇಕಾಗುತ್ತೆ.
ಓಕೆ.
ಫಸ್ಟ್ನೇ ವಾರ ಬಂದಾಗ ಅಮ್ಮಂದೊಂದು ತಲೆ ಮೇಲೆ ಪೀಠ ಬರುವಂಥದ್ದು ಆಗ್ಬೋದು, ಮಣ್ಣಿನ ಮಡ್ಕೆಲಿ ನೀರು ಹಾಕೊಳ್ಳುವಂಥದ್ದು, 48 ರೌಂಡ್ ಪ್ರದಕ್ಷಿಣೆ ಮಾಡಿ ಮುಡುಪು ಕಟ್ಟೋಂಥದ್ದು, ಒಂದು ತಡೆ ಆಗಬಹುದು, ಒಂದು ಅಂತರ ಆಗಬಹುದು, ಇಷ್ಟೇ ಸರ್ ಕೊಡೋಂಥದ್ದು.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ.
ಫಸ್ಟ್ನೇ ವಾರ ನಾವು ಇರೋ ಗಂಟ ಸ್ವಲ್ಪ ಕಾಯಬೇಕಾಗುತ್ತೆ.
ಹ್ಞೂ ಹ್ಞೂ
ಇನ್ನು 8 ವಾರನೂ ಅವ್ರು ಬಂದು ಒಂದು ತಡೆ ಒಂದು ನೀರು ಹಾಕ್ಸ್ಕೊಂಡು ನೆಮ್ಮದಿಯಾಗಿ ಹೋಗ್ಬೋದು ಸರ್.
ಹ್ಞೂ. ಓಕೆ.
ಒಂದು ಮುಡುಪು ಕಟ್ಟಿ ನೆಮ್ಮದಿಯಾಗಿ ಹೋದ್ರೆ 9 ಮಾಡೋರಂದರೆ 100-200% ಬಿಟ್ಬಿಡ್ತಾರೆ ಸರ್, ಬಿಟ್ಟು ಬಿಡ್ತಾರೆ.
ಹ್ಞೂ ಹ್ಞೂ. ಕ್ಯೂರ್ ಆಗತ್ತೆ. ಅಂದರೆ ಬಿಟ್ಬಿಡ್ತಾರೆ. ಹಾಂ ಹಾಂ
ಇನ್ನೊಂದು ವೀರಭದ್ರನ ದಾಟ್ಸೋದು ಇದು ಮಾಡ್ತೀವಿ, ದಾಟಂಥದ್ದು.
ಹಾಂ ಹಾಂ ಹಾಂ.
ಆ ಯಪ್ಪ ಏನಾದ್ರು ಎಡಗಾಲಲ್ಲೇ ದಾಟ್ತು ಅಂದರೆ 100% ಅವರು ಎಣ್ಣೆ ಚಟನೇ ಇರೋದಿಲ್ಲ.
ಹ್ಞೂ. ಇವಾಗ ಅಕಸ್ಮಾತ್ ಇವಾಗ ದೇವಸ್ಥಾನಕ್ಕೆ ಬಂದರು, ಇವಾಗ ದೇವಸ್ಥಾನಕ್ಕೆ ಬಂದು ಬರ್ತಿದ್ದಂಗೆನೆ ಅವ್ರ ಮಧ್ಯ ಮಧ್ಯದಲ್ಲಿ ಕುಡಿತಾ ಬಿಡದಿರ ಹಂಗೆ ಇದು ಮಾಡ್ತಿದ್ರೆ ಸಮಯ ಅದು.
ಹಾಂ ಸರ್, ಅದು ಏನಂದರೆ ಅವ್ರಿಗೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ ಅಂತ ಇದೇನಾಗಿರೋದಿಲ್ಲ.
ಓಕೆ.
ಅಂದರೆ ವಾಮಿಟ್ಗಳಾಗೋದು, ಒಂಥರ ಹೊಟ್ಟೆಗೆಲ್ಲ ಚುಚ್ಚಿದಂಗೆ ಆಗೋದು, ಒಂತಾಗ ಇಲ್ದಿ ಇರೋಕ್ಕಾಗ್ದಿದ್ದಂಗೆ ಆಗೋಂಥದ್ದು, ಈ ಥರ ಎಲ್ಲ ಆಗ್ತಾ ಇರುತ್ತೆ.
ಹ್ಞೂ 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 ಹ್ಞೂ. ಹಾಂ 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 ಹಾಂ.
ಅವಾಗ ಬರ್ತಾರೆ, ಓಡಿ ಬಂದ್ಬಿಟ್ಟು ನೀರುಗಳು ಹಾಕ್ಸ್ಕೊಂಡು ಅಮ್ಮ ತಪ್ಪಾಯ್ತಮ್ಮ ಅಂತ ಬಿಟ್ಬಿಡ್ತಾರೆ, ಅವರೇ ಬಿಟ್ಬಿಡ್ತಾರೆ ಸರ್ ವಿಶೇಷವಾಗಿ.
ಅವರೇ ಬಿಡ್ತಾರೆ. ಹಾಂ ಹಾಂ.
ಇನ್ನೊಂದು ಅದರಲ್ಲಿ ಪೂಜೆ ಬಂದ್ಬಿಟ್ಟು ಹೋಮದ್ದು ಇರುತ್ತೆ, ಡ್ರಿಂಕಿಂಗ್ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ.
ಆ ಹೋಮ ಎಲ್ಲ ಮಾಡಿಸ್ಕೊಂಡ್ರೆ 100% ನೀವೇ ಪೂಜೆ ಸಾಮಾನು ತಗೊಂಬರೋದು, ನೀವೇ ಮಾಡಿಸ್ಕೊಳೋದು, ಇದ್ರಲ್ಲಿ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದಲ್ವಾ? ಏನು ತೊಂದರೆ ಇದೆ?
ಹೌದು.
ಸೈಡ್ ಎಫೆಕ್ಟ್ ಆಗೋಂಥದ್ದಿಲ್ಲ, ಏನೇನೂ ಇಲ್ಲ, ಏನು ಪ್ರಾಬ್ಲಮ್ಮು ಬರೋದಿಲ್ಲ, ನೆಮ್ಮದಿಯಾಗಿ ಮಾಡ್ಕೊಂಡು ಹೋಗ್ಬೋದಲ್ವಾ?
ಹ್ಞೂ. ಹೌದು.
ಇಲ್ಲೇನಾದ್ರು ಮೆಡಿಷನ್ ಕೊಡ್ತೀರಾ? ಮೆಡಿಷನ್ ಇಲ್ಲ, ಇಲ್ಲಿ ಮೆಡಿಷನ್ ಇಲ್ಲ.
ಈಗ ಹೋಮಕ್ಕಂದ್ರೆ ಎಷ್ಟು ದಿವಸ ಹೋಮಕ್ಕೆ ಅವ್ರು ಕೂರ್ಬೇಕಾಗ್ತದೆ?
ಹಾಂ ಸರ್, ಅದು 3 ಕಿತ ಕೂರ್ಲೇಬೇಕು ಸರ್.
ಮೂರು ಕಿತ ಅವ್ರು ಹೋಮಕ್ಕೆ ಕೂರ್ಲೇಬೇಕಾಗ್ತದೆ.
ಹೌದು ಸರ್.
ಬರೋದಕ್ಕೆ ಬರೋ ಖರ್ಚು ವೆಚ್ಚ ಏನು ವೀಕ್ಷಕರು, ಯಾಕಂದ್ರೆ ಕೆಲವರು ಇರ್ತಾರಲ್ವ, ಏನು ಥಿಂಕಿಂಗಲ್ಲಿ ಇರುತ್ತೆ, ಎಷ್ಟಾಗ್ಬಿಡ್ತದೋ ಏನಾಗ್ಬಿಡುತ್ತೋ ಅಂತ.
ಸರ್ ಹಾಂ ಹಾಂ ಸರ್, ಅಷ್ಟೊಂದೇನು ಜಾಸ್ತಿ ಆಗಲ್ಲ. ಏನಂದ್ರೆ 500 ಖರ್ಚು ತೊಗೊತೀವಿ, ಆ ಪೂಜೆ ಸಾಮಾನು ಖರ್ಚು ತೊಗೊತೀವಿ.
ಹಾಂ ಹಾಂ. ಹ್ಞೂ.
ಏನೇ ಆಗಲಿ ಒಂದು ಎಡಗಾಲ್ ಮೂಲಕವಾಗಿ ಅಥವಾ ಎಡಗೈ ಒಂದು ಎಡಗಡೆ ಆಯಿತು ಅಂದರೆ ಅವ್ರ ಮನೆಗೆ ಹೋದಾಗ ತುಂಬ ಅಂದರೆ ತುಂಬ ಸರ್, ತುಂಬ ಒಳ್ಳೆ.
ಹಾಂ. ಹ್ಞೂ. ಅಂದರೆ ರೈಟ್ ಸೈಡ್ಗಿಂತ ಲೆಫ್ಟ್ ಸೈಡು ಜಾಸ್ತಿ ಇದು.
ಹಾಂ ಹೌದು ಸರ್, ಹೌದು ಸರ್, ಹೌದು ಹೌದು ಹೌದು.
ಅಂದರೆ ಲೆಫ್ಟ್ ಹ್ಯಾಂಡ್ ವರದಾನಿ ಅಂತಲೇ ಹೇಳ್ಬೋದು ದೇವ್ರದ್ದು ಇದ್ರದ್ದು.
ಹಾಂ ಹೌದು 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 ಅಮ್ಮ ಅದೇ ಥರನೇ.
ಹಾಂ
ಯಾಕಂದರೆ ನಮಗೆ ಸಿಕ್ಕಿರೋದು ನಮ್ಮೊಂದು ಅದೃಷ್ಟನೇ ಅಂತಲೇ ಹೇಳ್ಬಹುದು.
ಹಾಂ ಹಾಂ.
ಯಾಕಂದರೆ ವಿಶೇಷವಾಗಿ ಎಲ್ಲೂ ಇಲ್ಲ ಸರ್, ನಮ್ಮೊಂದು ಕ್ಷೇತ್ರ ಬಿಟ್ಟರೆ ಎಲ್ಲೂ ಇಲ್ಲ ಸರ್ ವಿಶೇಷವಾಗಿ.
ಹೌದು. ಅಂದರೆ ಎಲ್ಲೂ ಇಲ್ಲ ಈ ಥರ. ಎಲ್ಲ ಕಡೆನೂ ಬಲಗಡೆ ಕೊಟ್ಟರೆ ಇಲ್ಲಿ ಎಡಗಡೆನೇ ಇದು ಕೊಡೋದು, ವರ ಕೊಡೋದು.
ಹಾಂ ಹೌದು ಸರ್, ಹೌದು ಸರ್. ವಿಶೇಷ ವಿಶೇಷ ಸರ್, ಇದು ಕರ್ನಾಟಕದಲ್ಲೇ ಒಂದು ವಿಶೇಷವಾಗಿ ಒಂದು ನಡೀತಾ ಇರೋಂಥ ಒಂದು ಇದು ಸರ್ ಇದು.
ಹೌದು ಹೌದು ಹೌದು. ಯಾಕಂದರೆ ತುಂಬ ಕಡೆ ನೋಡಿದ್ದೀರಿ, ಎಲ್ಲ ಬಲಗಡೆ ಕೊಟ್ಟರೆ ಇದು ಎಡಗಡೆನೇ ದೇವಿ ಕೊಡೋದು.
ಹೌದು ಸರ್. ಅಮ್ಮ ಎಡಗಡೆ ಕೊಟ್ರೇ ಒಳ್ಳೇದು, ಬಲಗಡೆ ಕೊಡ್ತು ಅಂದರೆ ಸ್ವಲ್ಪ ಲೇಟು ಪ್ರಾಬ್ಲಮ್, ಏನೋ ಪ್ರಾಬ್ಲಮ್ ಇದೆ ಅನ್ನೋ ಒಂದು ಸೂಚನೆ ಇರುತ್ತೆ.
ಹೌದು. ಹಾಂ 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 ಹಾಂ.
ಅಲ್ಲಿ ಬಲಗಡೆ ಆಯಿತು ಅಂದರೆ ಏನಿಲ್ಲ, ನೆಮ್ಮದಿ ಖುಷಿಯಿಂದ ಇರೋವಂಥ ಅಮ್ಮನ ಒಂದು ಇದು.
ಹ್ಞೂ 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 ಹ್ಞೂ
ಯಾಕಂದ್ರೆ ನಾವು ತುಂಬ ಅಬ್ಸರ್ವ್ ಮಾಡಿದ್ದೀರಿ, ಅಬ್ಸರ್ವ್ ಮಾಡಿ ಎಲ್ಲ ಥರನೂ ಅವಾಗ ಎಡಗಾಲು ಇಟ್ಬಿಟ್ಟು ಹೋದಾಗ ಮನೆಗಳು ಯಾವ ಥರ ಇದೆ, ಅಕಸ್ಮಾತ್ ಇಲ್ಲ ಇಲ್ಲಿ ದೇವಸ್ಥಾನ ಹತ್ರ ಬಂದು ದಾಟಿದಾಗೂ ಅಷ್ಟೇ, ಆ ಯಪ್ಪನ ಬಲಗಾಲು ದಾಟಿದ್ರೆ ಅವ್ರು ಯಾವ ಥರ ಇರ್ತಾರೆ, ಎಡಗಾಲು ದಾಟಿದ್ರೆ ಯಾವ ಥರ ಇರ್ತಾರೆ.
ಹ್ಞೂ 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 ಹ್ಞೂ. ಓಕೆ.
ಯಾಕಂದ್ರೆ ಇವೆಲ್ಲ ತುಂಬ ಪರೀಕ್ಷೆ ಅನ್ನೋದಾಗಿದೆ ಸರ್.
ಹ್ಞೂ ಹ್ಞೂ
ಆ ಪರೀಕ್ಷೆ ಅನ್ನೋದು ಆಗಿ ಇಲ್ಲೊಂದು ಆ ಯಪ್ಪನ ಆ ಒಂದು ಇದ್ರಲ್ಲಿ ನಾವು ತೊಗೊತಿದ್ದೀವಿ ವಿಶೇಷವಾಗಿ.
ಹ್ಞೂ ಹ್ಞೂ. ಮತ್ತು ಸ್ವಾಮಿ, ಇವಾಗ ಯಾರೇ ಫೋನ್ ಮಾಡಿದ್ರು ಇವಾಗ ಈ ಥರ ಮನೇಲಿ ಸಮಸ್ಯೆ ಇದೆ, ಇವಾಗ ಆ ಥರ ಜಾಗಕ್ಕೆ ಬಸಪ್ಪನಾಗಲಿ ದೇವಿನಾಗಲಿ ಕರ್ಕೊಂಡು ಹೋಗ್ತೀರಾ ಸ್ವಾಮಿ?
ಹಾಂ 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 ಹೌದು ಸರ್, 100% ಕರ್ಕೊಂಡು ಹೋಗ್ತೀರಿ.
ಹ್ಞೂ ಹ್ಞೂ.
ಅಂದರೆ ಫಸ್ಟ್ ಆಫ್ ಆಲ್ ನಂಬಿಕೆ ಅನ್ನೋದು ಇರ್ಬೇಕು ಸರ್.
ಓಕೆ.
ನಂಬಿಕೆ ಅನ್ನೋದು ಇಲ್ಲ ಅಂದರೆ ಸುಮ್ಮನೆ ಕರ್ಕೊಂಡೋಗೋದು ವೇಸ್ಟ್ ಅಲ್ವಾ ಸರ್?
ಅಂದರೆ ಫಸ್ಟ್ ಆಫ್ ಆಲ್ ನಾವು ಒಂದೇ ಸತಿ ನಾವು ದೇವ್ರನ್ನ ತಗೊಂಡು ಹೋಗೋಕ್ಕಾಗೋದಿಲ್ಲ.
ಆಗಲ್ಲ, ಅಮ್ಮ ಇಲ್ಲಿ ಬರಬೇಕಾಗುತ್ತೆ.
ಅವ್ರು ಬಂದು ದೇವಸ್ಥಾನದಲ್ಲಿ ಬಂದು ಕುತ್ಕೊಂಡು ಪ್ರಶ್ನೆ ಕೇಳಿ ಆಮೇಲೆ ಹೋಗ್ಲಿಕ್ಕಾಗತ್ತೆ.
ಹೌದು ಹೌದು ಸರ್. ಅಮ್ಮ ಅಕಸ್ಮಾತ್ ಏನಾದ್ರು ಹೋಗು ಅಂತ ಏನಾದ್ರು ಅಪ್ಪಣೆ ಆದರೆ ಮಾತ್ರನೇ ಸರ್.
ಹ್ಮ್ ಹ್ಮ್.
ಸುಮ್ಮನೆ ನಾವು ಹೋಗೋಕ್ಕಾಗಲ್ಲ.
ಹೌದು. ಹಾಂ.
ಅಕಸ್ಮಾತ್ ಇಲ್ಲೇ ಕ್ಯೂರ್ ಆಗೋಂಥದ್ದಿತ್ತು, ಜಸ್ಟ್ ಒಂದು ತಡೆಯಲ್ಲಿ ಕ್ಯೂರ್ ಆಗೋಂಥದ್ದಿತ್ತು, ಬರೀ ತಡೆಯಲ್ಲೇ ಹೋಗುತ್ತೆ ಅಷ್ಟೇ.
ಹೌದು. ಹ್ಮ್ ಹ್ಮ್. ಓಕೆ.
ಇಲ್ಲ ಹೋಮದಲ್ಲಾಗುತ್ತಾ ಹೋಮಕ್ಕೆ ಇದು ಮಾಡ್ತೀವಿ, ಇಲ್ಲ ಒಂದು ಮುಡುಪಲ್ಲಾಯ್ತಾ ಮುಡುಪಕ್ಕೆ ಇದು ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್
ಇಲ್ಲಿ ಏನು ಸರ್, ಫಸ್ಟು ಕಂಪಲ್ಸರಿ ಬರ್ತದಂಗೆ ಈ ಸನ್ನಿಧಾನಕ್ಕೆ ಬರ್ತದಂಗೆ ಫಸ್ಟ್ ಒಂದು ಮುಡುಪು ತಗೊಂಡು 48 ರೌಂಡ್ ಪ್ರದಕ್ಷಿಣೆ ಮಾಡಿ ಒಂದು ಜಾಗದ ಆ ಕ್ಷೇತ್ರಕ್ಕೆ ಫಸ್ಟ್ ಮರದಲ್ಲಿ ಅಗ್ನಿಮೂಲೆಯಲ್ಲಿ ಶಿವಕ್ಕಲ್ಲಿ ಕಾಳಿ ಶಿವನ್ ಕಳಿ ಶಿವನ್ ಅಂತ ಮರ ಇದೆ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹಾಂ ಹಾಂ.
ಆ ಒಂದು ಮರಕ್ಕೆ ಕಟ್ಟಿದ್ರೆ ಅವ್ರಿಗೆ ಇರೋಂಥ ಸಮಸ್ಯೆಗಳು
ಹಾಂ. ಹ್ಮ್.
99 ಅಲ್ಲ ಸರ್, 100% ಆಗುತ್ತೆ ಸರ್.
100% ಇದಾಗುತ್ತೆ.
ಹೌದು ಸರ್.
ಮತ್ತೆ ಸ್ವಾಮಿ, ಇವಾಗ ಯಾವ ದಿನಗಳಲ್ಲಿ ವಿಶೇಷವಾಗಿ ಇರುತ್ತೆ?
ಹಾಂ
ಅಂದ್ರೆ ಯಾವ ದಿನದಲ್ಲಿ ಬಂದ್ರೆ ಅವರು ನಿಮಗೆ ನಿಮ್ಮ ಭೇಟಿ ಆಗ್ಬೋದು?
ಸರ್. ಸರ್, ನಮ್ಮ ಭೇಟಿ ಆಗ್ಬೋದು ಅಂದರೆ ಶುಕ್ರವಾರ, ಮಂಗಳವಾರ, ಭಾನುವಾರ ಸರ್.
ಓಕೆ.
ಇನ್ನು ಬೇರೆ ಟೈಮಲ್ಲಿ ಇವಾಗ 9 ವಾರ ವ್ರತ ಮಾಡೋಂಥವ್ರು ಯಾವಾಗ ಬೇಕೋ ಬರ್ಬೋದು.
ಹ್ಮ್ ಹ್ಮ್. ಓಕೆ.
ಅಕಸ್ಮಾತ್ ನಮ್ಮನ್ನು ಭೇಟಿ ಆಗಬೇಕು ಆ ಥರ ಅಂದರೆ ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ನಾವು ಸಿಗ್ತೀವಿ ಸರ್.
ಹ್ಮ್. ಓಕೆ. ಮತ್ತೆ ಸ್ವಾಮಿ, ಇವಾಗ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರು ಅಂದರೆ ಇವಾಗ ದೇವಸ್ಥಾನ ಅಡ್ರೆಸ್ ಆಗಲಿ ಅಥವಾ ಹೆಂಗೆ ನಿಮಗೆ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ?
ಹಾಂ ಹಾಂ ಸರ್, ಇದು ಕಾಂಟ್ಯಾಕ್ಟ್ ಮಾಡೋದಂದರೆ ಇದು ಬಂದ್ಬಿಟ್ಟು ಶ್ರೀ ಶಕ್ತಿ ಜ್ಞಾನದೇವಿ.
ಹ್ಞೂ ಹ್ಞೂ.
ಇದು ಬಂದು ಬೆಂಗಳೂರು ಡಿಸ್ಟಿಕ್ಕು, ದೊಡ್ಡಬಳ್ಳಾಪುರ ತಾಲೂಕು, ಗಂಟ್ಕನಹಳ್ಳಿ ಸರ್, ಗ್ರಾಮ ಗಂಟ್ಕನಹಳ್ಳಿ.
ಹಾಂ ಹಾಂ. ಓಕೆ. ಓಕೆ.
ಇದು ಬಂದು ನಂದಿ ಬೆಟ್ಟ ಘಾಟಿ ಸೆಂಟ್ರಲ್ ಇರುವಂಥದ್ದು ತಾಯಿ ಶ್ರೀ ಶಕ್ತಿ ಜ್ಞಾನದೇವಿ.
ಹ್ಞೂ
ವಿಶೇಷವಾಗಿ ಸರ್ ನಂದಿಗೆ ಹೋಗಿ ಮತ್ತು ಅಮ್ಮನದೊಂದು ದರ್ಶನ ಮಾಡ್ಕೊಂಡು ಘಾಟಿಗೆ ಹೋಗ್ಬೋದು ಸರ್.
ಹ್ಞೂ. ಘಾಟಿಗೆ ಹೋಗಿ ಬರ್ಬೋದು.
ಹೌದು ಸರ್, ಘಾಟಿಗೆ ಹೋಗ್ಬೋದು. ಒಂದು ಫ್ಯಾಮಿಲಿ ಒಂದೇ ಟೈಮಲ್ಲಿ, ಒಂದೇ ಡೈರೆಕ್ಷನಲ್ಲಿ, ಒಂದೇ ದಾರಿಯಲ್ಲೇ 3 ದೇವಸ್ಥಾನ ಒಂದು ಫ್ಯಾಮಿಲಿನೇ ಒಂದು ಇದು ಮಾಡ್ಕೊಂಡು ಹೋಗ್ಬೋದು ಸರ್ ವಿಶೇಷವಾಗಿ.
ಹ್ಞೂ. ಇದು ಮಾಡ್ಬೋದು. ಮತ್ತು ಹತ್ರದಲ್ಲೇ ಈಶಾ ಫೌಂಡೇಶನ್ನು ಸಿಗ್ಬೋದು ನಿಮಗೆ ಅದಕ್ಕೆ ಹತ್ರದಲ್ಲೇ.
ಹಾಂ ಹೌದು ಸರ್, ಹತ್ರನೇ ಇದೆ ಸರ್, ಅದೇನು ತುಂಬ ದೂರ ಏನಿಲ್ಲ ಸರ್.
ಹಾಂ ಹಾಂ.
ಯಾಕಂದರೆ ವಿಶೇಷವಾಗಿ ಇವಾಗ ಕೆಂಡಗಣ್ಣು ಕಾಳಿ ಅನ್ನೋದೇ ವಿಶೇಷವಾಗಿ ಎಲ್ಲೂ ಇಲ್ಲವೇ ಇಲ್ಲ, ನೀವು ಕೇಳಿದ್ದೀರ.
ಹ್ಞೂ ಹ್ಞೂ ಹ್ಞೂ.
ಆ ಕೆಂಡಗಣ್ಣು ಕಾಳಿನೂ ಒಂದು ವಿಗ್ರಹನೂ ರೆಡಿ ಮಾಡ್ತಾ ಇದ್ದೀವಿ ದೊಡ್ಡದಲ್ಲೇ ಸರ್.
ಓಕೆ. ಹಾಂ.
ಹಂಗಾಗಿ ವಿಶೇಷವಾಗಿದೆ ಸರ್ ಇದು ಬಂದು. ಈ ಒಂದು ಸರ್ ಶ್ರೀ ಶಕ್ತಿ ಜ್ಞಾನದೇವಿ ಅಂತ ವಿಶೇಷವಾಗಿ ಎಲ್ಲೂ ಇಲ್ವೇ ಇಲ್ಲ ಸರ್.
ಹ್ಞೂ. ಓಕೆ.
ಯಾಕಂದ್ರೆ ನಮ್ಮೊಂದು ಕ್ಷೇತ್ರನೇ ಮೊದಲನೇ ಬಾರಿಗೆ ನಮ್ಮೊಂದು ಕ್ಷೇತ್ರ ಬಿಟ್ಟರೆ ಬೇರೆ ಕ್ಷೇತ್ರನೇ ಇಲ್ವೇ ಇಲ್ಲ ಸರ್.
ಹ್ಞೂ ಹ್ಞೂ.
ಯಾಕಂದರೆ ಜನಗಳಿಗೂ ಸ್ವಲ್ಪ ಕ್ಯೂರಿಯಾಸಿಟಿ ಆಯಿತು, ಅಂದರೆ ಸ್ವಲ್ಪ ಕನ್ಫ್ಯೂಸು, ಶ್ರೀ ಶಕ್ತಿ ಜ್ಞಾನದೇವಿ ಯಾರಪ್ಪ ಅಂತ.
ಅಂದರೆ ಮತ್ತೆ ಹಾಂ
ಒಂದು ಪಾರ್ವತಿ ಅಂಶನೇ ಸರ್.
ಹಾಂ ಹಾಂ ಹಾಂ.
ಯಾಕಂದರೆ ಶ್ರೀ ಶಕ್ತಿ ಅಲ್ಲೇ ಇದೆ ಒಂದು ಅರ್ಥ, ಶಕ್ತಿ ದೇವತೆಗಳು.
ಹ್ಞೂ. ಶಕ್ತಿ ದೇವತೆ.
ಹೌದು ಸರ್.
ಮತ್ತು ಸ್ವಾಮಿ, ಇವಾಗ ಬರೋದಕ್ಕೆ ವೆಹಿಕಲ್ ಫೆಸಿಲಿಟಿ ಇದೆಯಾ?
ಹಾಂ ಸರ್, ವೆಹಿಕಲ್ ಫೆಸಿಲಿಟಿ ಅಂದರೆ ದೊಡ್ಡಬಳ್ಳಾಪುರ ಗಂಟ ಬಸ್ ಇರುತ್ತೆ.
ಹ್ಞೂ ಹ್ಞೂ.
ದೊಡ್ಡಬಳ್ಳಾಪುರಕ್ಕೆ ಬಂದರೆ ಆಟೋದಲ್ಲಿ ಬರಬೇಕಾಗುತ್ತೆ. ಅಕಸ್ಮಾತ್ ಆಟೋ ಅವ್ರಿಗೆ ಯಾವುದು ಗೊತ್ತಾಗಲಿಲ್ಲ ಅಂದಾಗ ನಮಗೆ ಫೋನ್ ಮಾಡಿದ್ರೆ ಆಟೋ ನಂಬರು ಕೊಡ್ತೀವಿ ಸರ್.
ಬರಬೇಕಾಗತ್ತೆ. ಹಾಂ. ಓಕೆ.
ಆಟೋ ನಂಬರ್ನ ಅವ್ರಿಗೆ ನೀವು ಯಾವುದೇ ದೊಡ್ಡಬಳ್ಳಾಪುರದಾಗ ಯಾವುದೇ ಜಾಗ ನಿಂತ್ಕೊಂಡು ಫೋನ್ ಮಾಡಿದ್ರು ಅವ್ರು 100% ನಿಮ್ಮ ಹತ್ರ ಹುಡ್ಕೊಂಬಂದು ಕರ್ಕೊಂಡ್ಬಂದು ದೇವಸ್ಥಾನ ಹತ್ರ ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಕರ್ಕೊಂಬಂದು ದೇವಸ್ಥಾನಕ್ಕೆ ಸೇರಿಸ್ತಾರೆ ನಿಮ್ಮ ಹತ್ರ.
ಹೌದು ಸರ್, ಬಿಡ್ತಾರೆ.
ಅಕಸ್ಮಾತ್ ಅವರೇ ಬರ್ಬೇಕಂದ್ರೂ ಗೂಗಲ್ ಮ್ಯಾಪ್ ಹಾಕೊಂಡು ಬಂದ್ರೂ ಡೈರೆಕ್ಟ್ ದೇವಸ್ಥಾನ ಹತ್ರಕ್ಕೆ ಬರ್ಬೋದಲ್ವಾ?
ಬರ್ಬೋದು ಬರ್ಬೋದು ಬರ್ಬೋದು.
ಯಾಕಂದರೆ ಫಸ್ಟು ಬಸ್ ವ್ಯವಸ್ಥೆಗಳಿದ್ವು, ಇವಾಗೆಲ್ಲ ಯಾವ ಬಸ್ ವ್ಯವಸ್ಥೆಗಳು ಇಲ್ಲ.
ಹ್ಞೂ ಹ್ಞೂ.
ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಂಗ್ಸ್ ಬಂದರೆ ದೇವಸ್ಥಾನಕ್ಕೆ ಬಂದು ಮತ್ತೆ ಹೋಗೋಕೆ ಕಷ್ಟ ಆಗುತ್ತೆ.
ಹಾಂ ಹಾಂ. ಓಕೆ.
ನೀವು ಹತ್ತು ಕಡೆಯಿಂದ ಬಂದಾಗ ಏನಂದರೆ ಇತ್ತ ಕಡೆಯಿಂದ ಹೋಗ್ಬೇಕಾದ್ರೆ ಜನ ಇದ್ದೇ ಇರ್ತಾರೆ, ಆರಾಮಾಗಿ ಹೋಗ್ಬೋದು.
ಹಾಂ ಹಾಂ.
ಒಂದಿಬ್ಬರು ಮೂವರು ನೆಮ್ಮದಿಯಾಗಿ ಹೋಗ್ಬೋದು
ಓಕೆ.
ಸರ್. ಅಂದರೆ ನಾನು ಒಂದು ಹಸಿವು ಇದ್ದವ್ರ್ಗೆ ಹೆಂಗೆ ಬೇಕಾದ್ರೂ ಬರ್ತಾರೆ ಸರ್.
ಹ್ಞೂ.
ಇವಾಗ ಅಯ್ಯಪ್ಪ ಸ್ವಾಮಿ ನೋಡಿ ಸರ್, ಅಂಥ ಕಾಡಲ್ಲಿರೋಂಥ ಒಂದು ಅಪ್ಪನ ನೋಡೋಕೆ ಎಷ್ಟು ಜನ ಸರ್ ಹೋಗೋದು, ನಡ್ಕೊಂಡು ಹೋಗ್ತಾರೆ.
ಹೌದು. ಹ್ಞೂ ಹ್ಞೂ. ನಡ್ಕೊಂಡು ಹೋಗ್ತಾರೆ, ಕಿಲೋಮೀಟ್ರ್ ಗಟ್ಟಲೆ ನಡ್ಕೊಂಡು ಹೋಗ್ತಾರೆ.
ಹೌದು, ಹೊಟ್ಟೆ, ಹೌದು ಹೌದು, ಹೊಟ್ಟೆ ಹಸಿವು ಇರುತ್ತೆ, ನಡ್ಕೊಂಡು ಹೋಗ್ತಾರೆ.
ಹೌದು ಹೌದು.
ಸುಮ್ಮನೆ ಅದೇನೋ ಪರೀಕ್ಷೆ ಮಾಡ್ಬೇಕಂತ ಬಂದವರು ಅಲ್ಲಿಂದ ಅಲ್ಲಿಗೆ ಅವರು ಅಯ್ಯೋ ಅಷ್ಟು ದೂರ ಹೋಗ್ಬೇಕಾ, ಇಷ್ಟು ದೂರ ಹೋಗ್ಬೇಕಾ, ಹಂಗೆ ಹಿಂಗೆ ಅಂತ.
<laughs> ಹಾಂ.
ಕರೆಕ್ಟಾಗಿ ಭಕ್ತಿ ಇರೋಂಥವ್ರು ಎಂಥ ಜಾಗನೇ ಆಗಲಿ ಸರ್ ಹುಡ್ಕೊಂಡು ಬರ್ತಾರೆ ಸರ್.
ಹ್ಞೂ. ಹೌದು.
ಮುಂಚೆ ದಾರಿನೂ ಇರಲಿಲ್ಲ ಸರ್, ಅಂಥದ್ರೊಳಗಡೆ ಮಳೆ ಬಿದ್ದುಬಿಟ್ಟಿರೋದು, ಉಕ್ಕೆ ಒಳಗಡೆ ನಡ್ಕೊಂಡು ಬರೋರು, ಅರ್ಧ ಅರ್ಧ ಮೊಣ್ಕಾಲಷ್ಟುದ್ದ ಒಳಕ್ಕೆ ಹೋಗೋದು.
ಹಾಂ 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 ಹಾಂ.
ಅಂಥ ಒಂದು ಟೈಮಲ್ಲೂ ತುಂಬ ಜನ ಬಂದಿದ್ದಾರೆ.
ಬಂದಿದ್ದಾರೆ.
ಇನ್ನು ಇವಾಗ ದಾರಿ ಆಗಿದೆ, ಎಲ್ಲ ಆಗಿದೆ, ನೀರಿನ ವ್ಯವಸ್ಥೆ ಆಗಿದೆ, ಮಲ್ಗೋಕೆ ಜಾಗನೂ ಇದೆ.
ಹ್ಞೂ ಹ್ಞೂ ಹ್ಞೂ. ಉಳ್ಕೊಳ್ಳೋದಕ್ಕೆ ಜಾಗ ಇದೆ, ಊಟದ ವ್ಯವಸ್ಥೆನೂ ಇರುತ್ತೆ ಬಂದು ಉಳ್ಕೊಳ್ಳೋದ್ರೂ.
ಹಾಂ, ಇದೆ ಸರ್, ಇದೆ. ಊಟದ ವ್ಯವಸ್ಥೆನೂ ಇರುತ್ತೆ. ಇವಾಗ ವಾರ ವಾರನೂ ಊಟದ ವ್ಯವಸ್ಥೆನೂ ಮಾಡಿಸಿದ್ದೀವಿ.
ಹ್ಞೂ ಹ್ಞೂ.
ಬಂದು ಆರಾಮಾಗಿ ನೆಮ್ಮದಿಯಾಗಿ ಮಾಡ್ಕೊಂಡು ನಂಬಿಕೆ ಇಟ್ಟು.
ಬೇಕಾದ್ರೆ ಅಕಸ್ಮಾತ್ ಕೆಲವರು ದೂರದಿಂದ ಬರ್ತಾರೆ, ಸಾಯಂಕಾಲದ ಹೊತ್ತು ಅಲ್ಲೇ ಸ್ಟೇ ಆಗೋದಕ್ಕೆ ಅಲ್ಲೇ ಇದ್ದು ಹೋಗ್ಬೋದು.
ಹಾಂ, ಆಗ್ಬೋದು ಸರ್, ಹಾಂ, ಆಗ್ಬೋದು, ಉಳ್ಕೊಬೋದು.
ಹ್ಞೂ ಹ್ಞೂ.
ಉಳ್ಕೊಳಕ್ಕೆ ನೆಮ್ಮದಿಯಾಗಿ ಎಲ್ಲ ಇದೆ. ಏನಂದರೆ ಬೆಡ್ಶೀಟ್ ಒಂದು ಮಾತ್ರ ವ್ಯವಸ್ಥೆ ಮಾಡ್ಕೊಬೇಕಾಗುತ್ತೆ ಸರ್ ಅವರು.
ಓಕೆ, ಅವರೇ ಮಾಡ್ಕೊ ಬರ್ಬೇಕಾಗ್ತದೆ.
ಹಾಂ ಹೌದು, ಯಾಕಂದರೆ ಇಲ್ಲಿ ಯಾಕಂದರೆ ಇರೋ ಜಾಗದಲ್ಲಿ ನಾವು ಯಾಕಂದರೆ ಅಷ್ಟು ವ್ಯವಸ್ಥೆ ಮಾಡೋಕ್ಕಾಗಲ್ಲ.
ಹ್ಞೂ
ಯಾಕಂದರೆ ಅಮ್ಮನ್ನ ಇನ್ನೂ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ.
ಆ ಇಂಪ್ರೂವ್ಮೆಂಟ್ ಮಾಡೋಂಥ ಟೈಮಲ್ಲಿ ಯಾಕಂದರೆ ಇವೆಲ್ಲ ನಾವು ವ್ಯವಸ್ಥೆ ಮಾಡೋಕೆ ಸ್ವಲ್ಪ ಕಷ್ಟ ಆಗ್ತೈತೆ.
ಅದೇ ಸ್ಟೇ. ಹ್ಞೂ.
ಇನ್ನೊಂದು ಸ್ವಲ್ಪ ದಿವ್ಸಗಳಿಗೆ ಅವು ವ್ಯವಸ್ಥೆ ಮಾಡ್ತೀವಿ.
ಹಾಂ ಸರ್.
ಒಂದು 2 ದಿವಸ ನಮಗೂ ಒಂದು ಸ್ವಲ್ಪ ಟೈಮ್ ಬೇಕು ಸರ್ ಮಾಡೋದಕ್ಕೆ.
ಹ್ಞೂ. ಯಾಕಂದರೆ step by step, step by step ಬೆಳೀತಾ ಹೋಗ್ತಾ ಇದೆ ದೇವಿನೂ.
ಹಾಂ ಹೌದು ಸರ್, ಹೌದು ಸರ್. ಇವಾಗ ನೀವೇ ನೋಡಿದ್ದೀರ, ಸ್ಟಾರ್ಟಿಂಗ್ ಬಂದಾಗ ಯಾವ ಥರ ಅಮ್ಮನ ಒಂದು ಗುಡಿ ಇದ್ದಿತ್ತು, ಇವಾಗ ಯಾವ ಥರ ಚೇಂಜ್ ಆಗ್ತಾಯಿದೆ.
ಹೌದು. ಹ್ಞೂ. ಹೌದು.
ಒಂದಿವ್ಸಕ್ಕೆ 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 ಚೇಂಜ್ ಆಗ್ತಾನೇ ಇದೆ.
ಹ್ಞೂ ಹ್ಞೂ.
ಕೆಳಕ್ಕಂತೂ ಬರ್ತಾಯಿಲ್ಲ ಅಮ್ಮ, ಚೆನ್ನಾಗಿ ಮೇಲಕ್ಕೆ ಇಂಪ್ರೂವ್ಮೆಂಟೇ ಆಗ್ತಾಯಿದ್ದಾಳೆ.